ಈಗ ಯಾವುದೇ ರೈತ ಹೋರಾಟಗಾರರಾದರೂ ಸಹಿತ ರೈತನ ಆಸ್ತಿಯನ್ನು ಯಾರೂ ಹಾಳು ಮಾಡೋದಿಲ್ಲ. 1980ರೊಳಗೆ ಏನು ನಂಜುಂಡ ಸ್ವಾಮಿಯವ್ರ ತತ್ವ ಸಿದ್ಧಾಂತದ ಪ್ರಕಾರ 10 ದಿನ ತಾವು ಕೂಡ ಮಾಧ್ಯಮದವ್ರು ನೋಡಿದ್ರಿ, ಒಂದು ಸೂಜಿ ಬಿದ್ದರೆ ಸಪ್ಪಳ ಆಗಬೇಕು, ಆ ಒಂದು ತತ್ವ ಸಿದ್ಧಾಂತ ಮ್ಯಾಗ ಹೋರಾಟ ಆಯ್ತು. ಅದು ಚಳವಳಿ, ಗಾಂಧಿ ತತ್ವದಲ್ಲಿ ಚಳವಳಿ ಆಗಿರ್ತಕ್ಕಂಥದ್ದು. ಸರ್ಕಾರ ಕೂಡ ತಲೆಬಾಗಿ ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡಿರ್ತಕ್ಕಂಥದ್ದು. ಅದೇನಾಯ್ತು, ಮುಧೋಳ ಭಾಗದೊಳಗೆ ಹೋರಾಟಗಾರರು ಕರೆ ಕೊಟ್ಟಿದ್ರು, ಅವರು ಹೋರಾಟ ಮಾಡ್ತಾ ಇದ್ರು, ನಾವು ಶಾಂತ ರೀತಿ ಅಂತ ಹೋರಾಟ ಮಾಡಿದ್ವಿ. ಆದ್ರೆ ಯಾರೋ ಕಿಡಿಗೇಡಿಗಳು ಸರ್, ಅವರು ರೈತರು ಅಲ್ಲ, ರೈತ ಹೋರಾಟಗಾರರು ಅಲ್ಲ. ಯಾಕಂದ್ರೆ ಅವರು ಒಂದು 17, 25, 30 ವರ್ಷ ಒಳಗಿನ ಯುವಕರು ಜಾಸ್ತಿ ಇದ್ದಾರೆ. ರಾಡ್ಗಳನ್ನು ಹಿಡಿದು ಗುಂಡಾವರ್ತನೆ ಮಾಡಿ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚೋದು, ಕಬ್ಬಿಗೆ ಬೆಂಕಿ ಹಚ್ಚೋದು, ಇದು ಸದ್ಭಾವನೆ ಅಲ್ಲ. ಅದನ್ನು ಕೂಡ ನಾನು SP ಅವ್ರಿಗೆ ಮಾತಾಡೀನಿ. ಮತ್ತು ಯಾವ್ದು ರೀತಿ ಅಂದ್ರೆ ಗುಂಡಾ ಆ್ಯಕ್ಟ್ ಪ್ರಕಾರ ಒಂದು 10 ವರ್ಷ ಅವ್ರು ಹೊರಗೆ ಬರಬಾರ್ದು. ಎರಡನೇದಂದ್ರೆ ಅವ್ರು ಯಾರು ಸುಟ್ಟಾರ CCTV photos ಪ್ರಕಾರ ಗುಂಡಾ ಕಾಯ್ದೆ ಪ್ರಕಾರ 10 ವರ್ಷ ಒಳಗೆ ಹಾಕಬೇಕು. ರೌಡಿ ಶೀಟರ್ ಅವ್ರ ಮ್ಯಾಗ ಓಪನ್ ಮಾಡಬೇಕು. ಮತ್ತು ಅವ್ರ ಸಂಪೂರ್ಣ ಆಸ್ತಿ ಜಪ್ತಿ ಮಾಡಿ ಬರ್ಸ್ಕೊಂಡು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಮೊದಲು ಹೇಳೀನಿ, ಈ ಮೂಲಕ ತಮಗೆ ಹೇಳ್ತೀನಿ. ಮತ್ತು ನಿನ್ನೆ ನಾನು ಸೈದಾಪುರಕ್ಕೆ ಹೋದಾಗ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಾಪ ಪೂಜಾರಿ ಅವರು ನಾವು ಹೋದಾಗ ಫ್ಯಾಕ್ಟ್ರಿ MD ಅವರು ಒಂದು ಮಾತು ಕೊಟ್ಟರು ಸರ್, ಯಾರ ಟ್ರ್ಯಾಕ್ಟರ್ ಸುಟ್ಟದ ನಮ್ಮ ಫ್ಯಾಕ್ಟ್ರಿ ವತಿಯಿಂದ ಹೊಸ ಟ್ರ್ಯಾಕ್ಟರ್ ಕೊಡ್ತೀವಿ, ಕಬ್ಬು ಲೋಕಸಾನ್ ಅದ ಅದನ್ನು ಬರಿಸಿ ಕೊಡ್ತೀವಿ, ತೂಕದೊಳಗೆ ವ್ಯತ್ಯಾಸ ಮಾಡಂಗಿಲ್ಲ, 2 ಟನ್ ಕಡಿಮೆ ಇದ್ರೂ ಸಹಿತ ಹೆಚ್ಚಿಗೆ ಮಾಡಿ ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಅವ್ರು ಒಪ್ಕೊಂಡಿರ. ಅದಕ್ಕೆ ಫ್ಯಾಕ್ಟ್ರಿ ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಈಗ ಇನ್ನೊಂದು, ರೈತರು ಏನು ಹೇಳ್ತಾರೆ, ಕಿಡಿಗಳು ಮಾಡ್ಯಾರ ಅಂತ ಹೇಳ್ತಾರೆ. ಆದ್ರೆ ನಿಮ್ಮೊಳಗಿನವ್ರು ಕೆಲವೊಂದಿಷ್ಟು ಜನ ಏನ್ ಹೇಳ್ತಾರ್ರಿ, ಇಲ್ಲ ರೈತರನ್ನ ಮಾಡ್ಯಾರೋ ಅವ್ರ ಫ್ಯಾಕ್ಟರಿ ಮ್ಯಾಗ ಹಾಕತ್ತಾರ ಅಂತ ಹೇಳ್ತಾರೆ. ಅದಕ್ಕೆ ತಾವು
ರೈತರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಯಾವುದೇ ರೈತ ಹೋರಾಟಗಾರಲಿ ರೈತರಾಗಲಿ, ಯಾಕಂದ್ರೆ ಕಬ್ಬು ಬೆಳೆದಿರ್ತಕ್ಕಂಥ ರೈತ ಕಬ್ಬು ಸುಡುವಂತ ಕೆಲಸ ಎಂದೂ ಮಾಡೋದಿಲ್ಲ, ಹೋರಾಟಗಾರರು ಕೂಡ ಮಾಡೋದಿಲ್ಲ. ಯಾರೋ ಕಿಡಿಗೇಡಿಗಳು ರಾಜಕೀಯ ಪ್ರೇರಿತ ಅಥವಾ ಈ ಹೋರಾಟವನ್ನು ಹತ್ತಿಕ್ಕೂ ಸಲುವಾಗಿ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳ ದುಷ್ಕೃತ್ಯ ಇದು. ರೈತ ಹೋರಾಟಗಾರರು ರೈತರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಕೂಡ 9 ದಿನ ಮಾಡಿದಾಗ ಎಷ್ಟೋ ಟ್ರ್ಯಾಕ್ಟರ್ ತರಬಿದ್ರು, ಕುರ್ಚಿ ಒಳಗ, ಅಥಣಿ ಒಳಗ, ಹಾರುಗೇರಿ ಕ್ರಾಸ್ ಒಳಗ, ಈ ಕಡೆ ರಾಯಬಾಗ್ ಭಾಗದೊಳಗ, ಆಮೇಲೆ ಕಬ್ಬೂರ್ ಕ್ರಾಸ್ ಒಳಗ, ಹುಕ್ಕೇರಿ ಒಳಗೆ ತರಬಿದ್ರು. ಬಟ್ ಯಾರೂ ಕೂಡ ನಮ್ಮ ಸಂಘಟನೆಯವರು ಒಂದು ಕಬ್ಬಿಗೆ ಕೂದಲೇ ಧಕ್ಕೆ ಆಗದೆ ರೀತಿ ಒಳಗ ರೈತಗ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇಡೀ ನಾಡಿನ ರೈತರು ಗುರ್ಲಾಪುರ ವೇದಿಕೆ ಏನ್ ಹೇಳ್ತದೆ ಇಡೀ ನಾಡು ಕೇಳ್ತಾ ಇತ್ತು, ಆ ರೀತಿ ಸ್ಪಂದನೆ ಸಿಗ್ತಾ ಇತ್ತು. ಯಾರೋ ರೈತರು ಕಬ್ಬ ಕಡ್ದಿಲ್ಲ, ಆ ಮಾಡಿರ್ತಕ್ಕಂಥವ್ರು ರೈತರಲ್ಲ, ರೈತ ಹೋರಾಟಗಾರರು ಅಲ್ಲ, ಅದು ದುಷ್ಕರ್ಮಿಗಳು ರಾಜಕೀಯ ಪ್ರೇರಿತ ಆಗಿರ್ಬೋದು ಅಂತೇಳಿ ನನ್ನ ಅಭಿಪ್ರಾಯ ಸರ್.
ಫ್ಯಾಕ್ಟ್ರಿ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ನೀವೆಲ್ಲ?
ಎಲ್ಲಾ ಫ್ಯಾಕ್ಟ್ರಿ ಅವ್ರು ಏನ್ ಸರ್, ಗುರ್ಲಾಪುರದೊಳಗೆ ಏನ್ ನಿಶ್ಚಿತ ಆಗ್ಯದ, ಸರ್ಕಾರ ತಲಿಭಾಗಿ ಶಿವಾನಂದ ಪಾಟೀಲ್ರು ಏನ್ ನೋಟಿಫಿಕೇಶನ್ ಏನೊಂದು ಆಜ್ಞೆ ಮಾಡಿದಾರ, ಈ FRP ಸರಿಸಿ ರಿಕವರಿ ಇದು ಯಾವುದೂ ಗೋಜಿಗೆ ಹೋಗ್ಲಾರ್ದ ಈ ವರ್ಷ 1 ಟನ್ ಕಬ್ಬಿಗೆ 3,300 ರೂಪಾಯಿನ ಕೊಡುವಂತ ಕಾರ್ಯವನ್ನು ಅವ್ರು ಮಾಡಬೇಕು.
ಈಗ ಶಿವಾನಂದ ಪಾಟೀಲ್ ಅವ್ರೆ ಅಲ್ಲಿಗೆ ಇದಕ್ಕೆ ಬಂದಿರೋ ಫ್ಯಾಕ್ಟ್ರಿ ಸುಟ್ಟಂತ ಟ್ರ್ಯಾಕ್ಟರ್ಗಳು ಮತ್ತು ಅದು ಪರಿಹಾರ ಕುರಿತು ಮಾತಾಡಿದ್ರೆ ಸರ್, ಅದೇನು ತಾವು?
ಶಿವಾನಂದ ಪಾಟೀಲ್ರು ಹೇಳಿದ ಮಾಹಿತಿ ನನಗೂ ಬಂದದ ಸರ್. ಯಾರಿಗೆ ಇನ್ಸೂರೆನ್ಸ್ ಅದ ಅನುಕೂಲ ಮಾಡ್ತಾರ, ಇನ್ಸೂರೆನ್ಸ್ ಇರದೇ ಇರದವ್ರಿಗೆ ಸರ್ಕಾರದಿಂದ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ, ಅದು ಎಷ್ಟು ಏನಂತ ಹೇಳೋದಿಲ್ಲ, ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದಾರೆ. ಅವ್ರಿಗೆ ಅಭಿನಂದನೆ. ಆದ್ರೆ ಫ್ಯಾಕ್ಟ್ರಿ ಅವರೇ ಕೊಡ್ಲಿಕ್ಕೆ ಒಪ್ಕೊಂಡು ಬಿಟ್ಟಿದ್ದಾರೆ ಈಗಾಗಲೇ.
ಟ್ರ್ಯಾಕ್ಟರನ್ನು ಹೊಸದು ಕೊಡ್ತೀವಿ, ಅದು ಸಿಲಿಂಗು ಬಾಂಬು ಏನು ಲಾಸ್ ಆಗ್ಯದ, ಹಾನಿ ಆಗ್ಯದ, ಅದನ್ನು ಫ್ಯಾಕ್ಟ್ರಿ ಅವರು ಬರ್ಸ್ತೀವಿ ಗುರುಜಿ ಅಂತ ನಿನ್ನ ನನ್ನ ಮುಂದೆ ಅವ್ರು ಮಾತು ಕೊಟ್ಟಿರ್ತಕ್ಕಂಥದ್ದು ಸರ್.
ಸರ್, ಇದನ್ನ ಇವರು ಮುಂಚೆನೆ ಫ್ಯಾಕ್ಟರಿ ಮಾಡಿದ್ರ ಈ ಇನ್ಸಿಡೆಂಟ್ ನಡೀತಿದ್ದಿಲ್ಲ, ಯಾಕಾಯ್ತು?
ಸರ್, ಈಗ ಏನೈತಿ, ಕಾರ್ಖಾನೆಯವರು ಪ್ರತಿ ವರ್ಷ ರೈತ ಹೋರಾಟಗಾರರು ಹೋರಾಟ ಮಾಡಿ ಈ ರೀತಿ ಬಿಲ್ ತಗೊಳ್ತ ಹೋದ್ರ ಈ ವರ್ಷ 300 ಮತ್ತೆ ಕೊಡ್ಬೇಕಾಗ್ತದಂತ ಭಾವನೆಯಿಂದ, ದುರುದ್ದೇಶ ಭಾವನೆಯಿಂದ ಫ್ಯಾಕ್ಟ್ರಿ ಅವ್ರು ಯಾರೂ ಭಾಗಲಿಲ್ಲ. ಆದ್ರೆ ಗುರ್ಲಾಪುರ್ ವೇದಿಕೆ ಏನು ಮಾಡಿತ್ತು, 9 ದಿವಸ ನಿರಂತರ ಚಳವಳಿ. ನಾವು ನಿರೀಕ್ಷೆ ಮಾಡಿರಲಿಲ್ಲ ಒಂದು 20,000 50,000 ಕೂಡ್ಬೋದು ಬಹಳ ಅಂದ್ರೆ, ಅದು 5-6 ಲಕ್ಷ 7 ಲಕ್ಷಕ್ಕೆ ಯಾವಾಗ ಜನಾಂದೋಲನ ಆಗ್ಲಿಕ್ಕಾಯ್ತು, ಫ್ಯಾಕ್ಟ್ರಿ ಅವ್ರು ಕೂಡ ಹೆದರಿದ್ರು ಮತ್ತು ಸರ್ಕಾರ ಕೂಡ ತಲೆಬಾಗ್ಬೇಕು. ಹೀಗಾಗಿ ಫ್ಯಾಕ್ಟ್ರಿ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತೀನಿ ಅಂದ್ರೆ, ಪ್ರತಿ ವರ್ಷ ನಾವು ಹೋರಾಟ ಮಾಡೋಕ್ಕಿಂತ ರೈತನ ಪರಿಸ್ಥಿತಿಯನ್ನ, ಬೆಲೆಗಳನ್ನ ಎಲ್ಲವನ್ನ ಏರಿಕೆಯನ್ನು ನೋಡಿ ಒಂದು ಒಂದು ಸಮಾಗಮದೊಳಗೆ ಒಂದು ರೇಟನ್ನು ಹೆಚ್ಚು ಮಾಡಿದ್ರೆ ರೈತರು ಯಾರು ಹೋರಾಟ ಮಾಡೋದಿಲ್ಲ ಅಂತ ಅವ್ರಿಗೂ ಕೂಡ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ.
ಈಗ ರೀ ಅಧ್ಯಕ್ಷರು ಚುನಪ್ಪ ಪೂಜಾರಿ ಅವರು ತಾವು ಇದನ್ನ ಒಂದು ಅಂತಿಮ ನಿರ್ಣಯಕ್ಕೆ ಬಂದ ತಕ್ಷಣ ಫ್ಯಾಕ್ಟ್ರಿ ಮಾಲಕರು ಯಾಕೆ ವಿನಾವೇಶ ಮಾಡಿ ಇದನ್ನ ಮಾಡಿದ್ರು? ಅದು ಬಾಗಲಕೋಟೆ ಡಿಸ್ಟಿಕ್ದಾಗ ಮಾತ್ರ. ಮಿಕ್ಕಿದ ನಮ್ಮ ಬೆಳಗಾಂ ಡಿಸ್ಟಿಕ್ದಾಗ ಎಲ್ಲರೂ ಅದಕ್ಕೆ ಬದ್ಧರಾದರು, ಸರ್ಕಾರ ಏನು ಘೋಷಣೆ ಮಾಡಿರ್ತಕ್ಕಂಥ ಬೆಲೆಗೆ. ಆದ್ರೆ ಅಲ್ಲಿ ಯಾಕೆ ಬಾಗಲಕೋಟದಾಗ ಅವ್ರ ಡಿಸ್ಟಿಕ್ದಾಗ ಯಾಕೆ ವಿನಾವೇಶ ಮಾಡಿದ್ರು ಕಾರ್ಖಾನೆ?
ಕಾರ್ಖಾನೆಯವರು? ಸರ್, ಈಗ ಸರ್ಕಾರ ತಲೆಬಾಗಿ 3300 ಘೋಷಣೆ ಮಾಡಿದಾಗ ಬಾಗಲಕೋಟೆ ಜಿಲ್ಲೆಯವ್ರಿಗೆ ಏನೈತಿ ಸ್ವಲ್ಪ ರಿಕವರಿ ನಮಗಿಂತ ಕಡಿಮೆ ಬರ್ತದೆ. ಬೆಳಗಾವಿ ಜಿಲ್ಲಾ ಏನು ಬೆಲ್ಟ್ ಅದ, ನಮಗಿಂತ ಕಬ್ಬಿನ ರಿಕವರಿ ಸ್ವಲ್ಪ ಕಡಿಮೆ ಬರ್ತದೆ. ಅವ್ರು 3250 ಬೀಳ್ಲಿಕ್ಕತ್ತದ. ಅದಕ್ಕಾಗಿ ಅಲ್ಲಿ ಹೋರಾಟಗಾರ ಹೋರಾಟ ಮಾಡಿದ್ರು. ನಾವು ಹೇಳಿದ್ರು ನಿಮ್ಮ ಬೆಂಬಲ ಅದ, ನೀವು ಕೂಡ ಮಾಡ್ರಿ. ಆದ್ರೆ ಫ್ಯಾಕ್ಟ್ರಿ ಅವ್ರು ಏನು ಮಾಡಿದ್ರು ಅಂತಂದ್ರೆ, ಅವೇನು 4 ಫ್ಯಾಕ್ಟ್ರಿ ಅದಾವ, ನಾವು 3300 ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಭಾವನೆಗೆ ಬಂದ ತಕ್ಷಣ ಇದು ತಾರ್ಕಿಕ ಅಂತ.
ಮತ್ತು ಇವರು ಈಗ ಆಲ್ರೆಡಿ ನಿರಾಣಿ ಅವ್ರ ನೇತೃತ್ವದಾಗ ಮೀಟಿಂಗ್ ನಡೆದಾಗ ನಿರಾಣಿ ಅವರು ನಾವು ಕೊಡಕ್ ಆಗೋದಿಲ್ಲ ಅಂತಂದು ಬಹಿಷ್ಕಾರ ಮಾಡಿ ಆ ಉದ್ದೇಶಪೂರ್ವಕ ಅಲ್ಲಿ ಬಾಗಲಕೋಟೆ ಡಿಸ್ಟಿಕ್ದವರು ಜನ ರೊಚ್ಚಿಗೆದ್ದಾರ ಅಂತಕ್ಕಂಥ ಮಾತು ಕೇಳಿದ್ರು.
ಅದೇನಿಲ್ಲ ಸರ್, ಮುಖ್ಯಮಂತ್ರಿ ನೇತೃತ್ವದೊಳಗೆ ಸಭೆ ನಡೆದಾಗ ಮುರುಗೇಶ್ ನಿರಾಣಿ ಅವರು ನಮಗೆ ಕೊಡೋಕ್ ಆಗೋದಿಲ್ಲ ಅಂದಿದ್ದು ಸತ್ಯ ಸರ್. ಮಾಧ್ಯಮಗಳ ಮೂಲಕ ನಾನು ನೋಡಿದ್ದೀನಿ. ಆದ್ರೆ ಸಿದ್ದರಾಮಯ್ಯನವರು ಮತ್ತು HK ಪಾಟೀಲ್ರು ಮಾತಾಡಿರ್ತಕ್ಕಂಥ ನೇರ ಮಾತು, ನಿಮ್ಮ ಫ್ಯಾಕ್ಟ್ರಿಯನ್ನ ಬರೆದು ಕೊಟ್ಟು ಹೋಗ್ರಿ, ನಾವು ನಡೆಸ್ತೀವಿ ಸರ್ಕಾರದವ್ರು ಅಂದಿರ್ತಕ್ಕಂಥ ಗಟ್ಟಿ ಧ್ವನಿ ಇವತ್ತು ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಸರ್ಕಾರ ಡಾಕ್ಟರ್ BR Ambedkar ಅವರ ಪ್ರಜಾಪ್ರಭುತ್ವದ ತತ್ವದ ಆಧಾರದ ಮೇಲೆ ಗಟ್ಟಿ ನಿರ್ಧಾರ ಮಾಡಿದ್ದು ಒಂದು ಖುಷಿ ಅದ. ಯಾವುದೇ ಫ್ಯಾಕ್ಟ್ರಿ ಮಾಲೀಕರಾಗಲಿ ಸರ್ಕಾರ ತಗೊಂಡದ್ದು, ಹೋರಾಟಗಾರರು ತಗೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಅವರು ಕೂಡ ಬದ್ಧರಾಗಬೇಕಂತ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಸರ್. Yes sir.